ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಎಸ್ ಆರ್ ನೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಎಸ್ ಆರ್ ನೋ ಅಂದರೆ ಮಾಡಬೇಕಾ ಮಾಡಬಾರ್ದಾ, ಮಾಡೋದ್ರಿಂದ ಏನಿದೆ ಔಟ್ಕಮ್, ಏನಾಗುತ್ತೆ ಫ್ಯೂಚರ್, ಈ ವಿಚಾರವಾಗಿ. ಸೊ ನೀವೇನು ಮಾಡಬೇಕಾಗತ್ತೆ, ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ ಪ್ರಶ್ನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಪ್ರಶ್ನೆಯನ್ನ ಕೇಳಿ, ಒಂದು ಏನು ಯೋಚನೆ ಇದೆ ನಿಮಗೆ, ಏನು ಮನಸ್ಸಿನಲ್ಲಿ ಕನ್ಫ್ಯೂಷನ್ ಇದೆ ಆ ವಿಚಾರದ ಬಗ್ಗೆ ನೀವು ಒಂದೇ ಒಂದು ಪ್ರಶ್ನೆ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ ಹಾಗೂ ನಾನು ನಿಮಗೆ ರೀಡಿಂಗ್ನ ಮಾಡ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬರ್ಬೋದು, ನಿಮಗೆ ಅನುಕೂಲ ಹೇಗಿದೆ ಹಾಗೆ ಮಾಡಿ. ಎಂದಿನಂತೆ ನಾನು ಮೊದಲನೇ ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾ I mean ತೊಗೊಳ್ತಾ ಇದ್ದೀನಿ. ನೀವು ಇದನ್ನು ಸೆಲೆಕ್ಟ್ ಮಾಡಿದ್ದೀರಾ ಅಂದರೆ ನಿಮ್ಮ ಪ್ರಶ್ನೆಗೆ ರೀಡಿಂಗ್ ನಾನು ನೋಡಿ ಹೇಳ್ತೀನಿ ಏನು ಬರುತ್ತೆ, ಫ್ಯೂಚರ್ ಏನಿದೆ, ಪ್ರೆಡಿಕ್ಷನ್ ಏನಾಗಿದೆ, ಎಸ್ ಆರ್ ನೋ ಮಾಡೋದ್ರಿಂದ ಏನಾಗುತ್ತೆ, ಎಸ್ ಮತ್ತು ನೋ. ಮತ್ತು ಈ ವಿಷಯವಾಗಿ ಒಂದು ಯೂನಿವರ್ಸಲ್ ಗೈಡಿಂಗ್ ಏಂಜಲ್ ಮೆಸೇಜ್ ಕೂಡ ನಾನು ನಿಮಗೆ ತೆಗಿತಾ ಇದ್ದೀನಿ. ಎಸ್ನಲ್ಲಿ ಟೆನ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಮೂನ್ ಬಂದಿದೆ, ಪೇಜ್ ಆಫ್ ಸ್ವೋರ್ಡ್ಸ್ ಬಂದಿದೆ. ನೋನಲ್ಲಿ ಮೆಜಿಷಿಯನ್ ಬರ್ತಾ ಇದೆ, ಕ್ವೀನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ ಹಾಗೂ ಟೂ ಆಫ್ ಕಪ್ಸ್ ಬರ್ತಾ ಇದೆ. ನಿಮಗೆ message surrender to the divine ಅಂತ ಬರ್ತಾ ಇದೆ. ಉತ್ತರ ನಾನು ನಿಮಗೆ ಕರೆ, ಓ ಎರಡು ಮೆಸೇಜ್ ಇದೆ, ಬ್ಯಾಲೆನ್ಸ್ ಸ್ಪಿರಿಚುವಾಲಿಟಿ ಆ್ಯಂಡ್ ಪ್ರಾಕ್ಟಿಕ್ಯಾಲಿಟಿ ಅಂತ ಬರ್ತಾ ಇದೆ. ಸೊ ನಿಮ್ಮ ಪ್ರಶ್ನೆಗೆ ಏನಿದೆ ಮನಸ್ಸಿನಲ್ಲಿ, ನೀವು ತುಂಬ ಆತಂಕ, ನೋವು ಹಾಗೂ ದುಗುಡಗಳನ್ನ ಅನುಭವಿಸಿದ್ದೀರಾ ಹಾಗೂ ಸೋಲನ್ನ ಅನುಭವಿಸಿದ್ದೀರಾ. ಈ ಪ್ರಶ್ನೆ ವಿಚಾರವಾಗಿ ನೀವು ತುಂಬಾ ನೊಂದಿದ್ದೀರಾ ಹಾಗೂ ಗಿವ್ ಅಪ್ ಕೂಡ ಮಾಡ್ಬಿಟ್ಟಿದ್ದೀರಾ. ಮೂನ್ ಬಂದಿರೋದ್ರಿಂದ ಟೈಮ್ ಕೂಡ ಅಷ್ಟು ಪೂರಕವಾಗಿಲ್ಲ ನಿಮ್ಗೆ, ಎಲ್ಲ ನಿಮ್ಗೆ ಆಪೋಸಿಟ್ ಆಗೇ ಹೋಗ್ತಾ ಇದೆ. ಹಾಗೂ ಪೇಜ್ ಆಫ್ ಸ್ವೋರ್ಡ್ಸ್ ಏನ್ ಬರ್ತಾ ಇದೆ, ಇಲ್ಲದ ಸಲ್ಲದ ನೋವು ಹಾಗೂ ಸ್ಟ್ರೆಸ್ನ ಈ ವಿಚಾರವಾಗಿ ಅನುಭವಿಸ್ತಾ ಇದ್ದೀರಾ. ಬೇಸಿಕಲಿ ಎಸ್ ರೀಡಿಂಗ್ನಲ್ಲಿ ಏನ್ ಬರ್ತಾ, ಎಸ್ ಪೊಸಿಷನ್ ಅಲ್ಲಿ ನಿಮಗೆ ಬೇಕಾಗಿರೋ ಔಟ್ಕಮ್ ಸಿಗೋದಿಲ್ಲ ಈ ಪ್ರಶ್ನೆಗೆ ಬೇಸಿಕ್ಲಿ. ಆದ್ರೆ ನೋ ಪೊಸಿಷನ್ ಅಲ್ಲಿ ಏನ್ ಬಂದಿದೆ, magician, queen of swords, two of cups ಹಾಗೂ ಕ್ವೀನ್ ಆಫ್ ಸ್ವೋರ್ಡ್ಸ್ ಇದು ಕೋರ್ಟ್ ಕಾರ್ಡ್ ಅಂತ ಹೇಳ್ತೀವಿ. ಮೆಜಿಷಿಯನ್ ಮೇಜರ್ ಆರ್ಕನ ಬರ್ತಾ ಇದೆ. ಆಕ್ಚುಲಿ ಇದಕ್ಕೆ ಉತ್ತರ ಏನಾಗಿದೆ ಅಂದ್ರೆ two of cups is an even number. ನೀವು ಈ ವಿಚಾರವಾಗಿ ಏನೋ ಮಾಡದೇ ಇರೋದೇ ಬೆಟರ್, ನೋ ಅಂತ ಬರ್ತಾ ಇದೆ ಉತ್ತರ ಇದಕ್ಕೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಎಸ್ ಪೊಸಿಷನಿಂಗ್ ಅಲ್ಲಿ ತೀರಾ ನೆಗೆಟಿವ್ ಕಾರ್ಡ್ಸ್ ಇದೆ, ನೋ ಪೊಸಿಷನಿಂಗ್ನಲ್ಲಿ ಪಾಸಿಟಿವ್ ಕಾರ್ಡ್ಸ್ ಬಂದಿದೆ. ನಿಮಗೆ ಹೆಲ್ಪ್ ಆಗುವಂಥದ್ದು ಅಂದ್ರೆ ನೀವು ಮಾಡದೆ ಹೋದ್ರೇನೆ ನೀವು ಇದರಲ್ಲಿ ಇನ್ನ ಬೇರೆ ಏನೋ ಒಂದು ಒಳ್ಳೇದು ನಡೆಯುತ್ತೆ, ಬೇರೆ ವಿಚಾರವಾಗಿ ನಿಮ್ಗೆ ಲೈಫ್ನಲ್ಲಿ ತಿರುವು ಬರುತ್ತೆ. ಹಾಗೂ ಒಂದೊಂದ್ಸಲ ನಾವು ಅನ್ಕೊಳ್ತೀವಿ, ಅಯ್ಯೋ ಇದಾಗಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ. ಆದ್ರೆ ಇದು ಆಗದೆ ಇರೋದೇ ಒಳ್ಳೇದು ಅಂತ ಯೂನಿವರ್ಸ್ ನಿಮ್ಗೆ ಗೈಡೆನ್ಸ್ ಕೊಡ್ತಾ ಇದೆ. ಇದಕ್ಕೆ ನೀವು ತುಂಬಾ ಎಫರ್ಟ್ ಹಾಕೋದು ಬೇಡ, ಯಾಕಂದ್ರೆ ನೀವು ಅನ್ಕೊಂಡ ಹಾಗೆ ರಿಸಲ್ಟ್ ಬರೋದಿಲ್ಲ, ಮಾಡದೇ ಇರೋದೇ ಬೆಟರ್ ಅಂತ ರೀಡಿಂಗ್ ಬರ್ತಾ ಇದೆ. ಸರೆಂಡರ್ ಟು the divine ಅಂದ್ರೆ ಈ ವಿಚಾರದಲ್ಲಿ ನೀವು ಆಕ್ಸೆಪ್ಟೆನ್ಸ್, ಸೋಲನ್ನು ಆಕ್ಸೆಪ್ಟ್ ಮಾಡೋದೇ ಬೆಟರ್ ಅಂತ ಬರ್ತಾ ಇದೆ. ಬ್ಯಾಲೆನ್ಸ್ ಸ್ಪಿರಿಚುವಾಲಿಟಿ ಅಂಡ್ ಪ್ರಾಕ್ಟಿಕಾಲಿಟಿ ಬಂದಿರೋದ್ರಿಂದ ಸ್ವಲ್ಪ ದೈವದ ಮೊರೆ ಹೋಗೋದು ಹಾಗೂ ವಿಚಾರಗಳನ್ನ ಇಮೋಷನಲ್ ಆಗಿ ನೋಡಬಾರ್ದು, ಒಂದೊಂದ್ಸಲ ಪ್ರಾಕ್ಟಿಕಲ್ ಆಗು ಅರ್ಥ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಾವು ಇಮೋಷನ್ಸ್ ಹಾಕಿದಾಗ ಡಿಸಿಷನ್ಸ್ ರಾಂಗ್ ಆಗಿ ತಗೊಂಡ್ಬಿಡ್ತೀವಿ. ಅದರಿಂದ ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope it help you. Next card pile ರೀಡಿಂಗ್ನ ಮಾಡ್ತಾ ಇದ್ದೀನಿ. ಮಾಡೋದ್ರಿಂದ ಏನಾಗುತ್ತೆ, ಮಾಡದೇ ಇರೋದ್ರಿಂದ ಏನಾಗುತ್ತೆ ಅಂತ. ಸೊ ಈ ಕಾರ್ಡ್ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದ್ದಾರೆ, ನಿಮ್ಮ ಫ್ಯೂಚರ್ ಬಗ್ಗೆ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ಎಸ್ ಆರ್ ನೋ ರೀಡಿಂಗ್ ಅಂದರೆ ಮಾಡೋದ್ರಿಂದ ಏನಾಗುತ್ತೆ, ಮಾಡದೇ ಇರೋದ್ರಿಂದ ಏನಾಗುತ್ತೆ, ಮಾಡೋದ್ರಿಂದ ಪೊಸಿಷನಿಂಗ್, ಮಾಡದೇ ಇರೋದ್ರಿಂದ ಏನಾಗುತ್ತೆ. ಮತ್ತು ಯೂನಿವರ್ಸಲ್ ಮೆಸೇಜ್ ಕೂಡ ನಾನು ನಿಮಗೆ ತೆಗಿತಾ ಇದ್ದೀನಿ. ಯೂನಿವರ್ಸಲ್ ಗೈಡಿಂಗ್ ಏಂಜಲ್ ಮೆಸೇಜಸ್ ಏನಾಗಿದೆ ನಿಮಗೆ. ಸೊ here you go, ನಾನು ಕಾರ್ಡ್ಸ್ನ ತೆಗೆದಿದ್ದೀನಿ. ಎಸ್ ಪೊಸಿಷನಲ್ಲಿ High Priestess, Ace of Wands ಹಾಗೂ ತ್ರೀ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ನೋ ಪೊಸಿಷನಲ್ಲಿ ಏಸ್ ಆಫ್ ಪೆಂಟಿಕಲ್ಸ್ ಹಾಗೂ ಏಟ್ ಆಫ್ ಸ್ವೋರ್ಡ್ಸ್ ಹಾಗೂ ಪೇಜ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ದೈವದ ಮೆಸೇಜ್ ಏನಾಗಿದೆ, show the world the real you ಅಂತ ಬರ್ತಾ ಇದೆ. ಇದನ್ನು ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಸ್ ಪೊಸಿಷನ್ ಇದು. ಎಸ್ ಪೊಸಿಷನಲ್ಲಿ ನಿಮಗೆ ಒಂದು ಮೇಜರ್ ಆರ್ಕನ ಹೈ ಪ್ರೀಸ್ಟೆಸ್ ಬರ್ತಾ ಇದೆ. ಹಾಗೂ Ace of Wands is also a wonderful card. ಏಕೆಂದರೆ ಏಸ್ ಆಫ್ ವಾಂಡ್ಸ್ ಏನು ಹೇಳ್ತೀವಿ ಅಂದರೆ ಇದು ಒಂದು ಸಕ್ಸಸ್ನ ಸಂಕೇತ ಹಾಗೂ ಒಳ್ಳೆಯ ಗಳಿಗೆಗೆ ನೀವು ಕಾಲಿಟ್ಟಿದ್ದೀರಾ ಅನ್ನುವಂಥ ಸಂಕೇತ, ನೀವು ಹೋಗುವ ದಾರಿ ಸರಿಯಾಗಿದೆ ಅನ್ನುವಂಥ ವಿಚಾರ. ತ್ರೀ ಆಫ್ ಪೆಂಟಿಕಲ್ಸ್ ಏನು ಬರ್ತಾ ಇದೆ ಅಂದರೆ this is a card about working. ಇದು ಆಕ್ಟಿವ್ ಎನರ್ಜಿ ಇದೆ ಒಂದು, ಹಾಗೂ ಇಲ್ಲೇನೋ ಬ್ಲಾಕ್ಸ್ ನೋಡ್ತಾ ಇಲ್ಲ ಇನ್ನೊಂದು. ಮತ್ತು ನೀವು ಮಾಡ್ತಾ ಇರೋದ್ರಲ್ಲಿ ಸ್ವಲ್ಪ ಟೈಮ್ ತಗೋಬಹುದು, ಆದ್ರೆ ಇದ್ರಲ್ಲಿ ನಿಮ್ಗೆ ಯಶಸ್ಸಿದೆ ಅಂತ ಬರ್ತಾ ಇದೆ. ಎಸ್ ಪೊಸಿಷನಿಂಗ್ ತುಂಬಾ ಸ್ಟ್ರಾಂಗ್ ಇದೆ. ನೋ ಪೊಸಿಷನಿಂಗ್ ನೆಗೆಟಿವ್ ಆಗಿ ಇರೋದ್ರಿಂದ ಇಲ್ಲಿ ಏನು ನಿಮಗೆ ಒಂದೊಂದ್ಸಲ ಅನ್ಸ್ಬೋದು ಕಷ್ಟ ಆಗುತ್ತೆ, ಒಂದೊಂದ್ಸಲ ಇಕ್ಕಟ್ಟಿನ ಪರಿಸ್ಥಿತಿ ಬರ್ಬೋದು, ಒಂದೊಂದ್ಸಲ ನಿಮ್ಗೆ ಯಾರು ಸಪೋರ್ಟ್ ಇಲ್ಲ ಅನ್ನಿಸ್ಬೋದು. ಅದೆಲ್ಲ ವಿಚಾರಗಳಿದೆ, ಹೋರಾಟ ಇದೆ, ಹೋರಾಟ ಇಲ್ಲ ಅಂತ ಹೇಳಲ್ಲ. ಆದ್ರೆ ನಿಮ್ಗೆ ಇನ್ನೊಂದು ಏನ್ ಮೆಸೇಜ್ ಬರ್ತಾ ಇದೆ ಅಂದ್ರೆ ದೈವದಿಂದ show the world the real you ಅಂದ್ರೆ ನೀವು ನೀವಾಗೇ ಇರ್ಬೇಕಾಗತ್ತೆ, ನೀವು ಬದಲಾಗೋ ಅವಶ್ಯಕತೆ ಇಲ್ಲ. ಈ ಪ್ರಶ್ನೆಗೆ ಕುರಿತಾಗಿ ನೀವು ಎಷ್ಟು ಒಥೆಂಟಿಕ್ ಆಗಿ ನಿಮಗ್ ನೀವು ಕರೆಕ್ಟ್ ಆಗಿರ್ತೀರಾ, ನಿಮಗ್ ನೀವು ಸತ್ಯವಾಗಿ ಮುಂದೆ ಹೋಗ್ತೀರಾ ಈ ಪ್ರಶ್ನೆಗೆ, ಅದರಲ್ಲಿ ನಿಮ್ಗೆ ಯಶಸ್ಸು ನಿಮ್ಗೆ ಹೇಗ್ ಬೇಕೋ ಹಾಗೆ ಸಿಗುತ್ತೆ. 3 ತಿಂಗಳು ಒಳಗಡೆನೆ ಇದಕ್ಕೆ ರಿಸಲ್ಟ್ ನಿಮ್ಗೆ ಸಿಗ್ಬೇಕು, ಪಾಸಿಟಿವ್ ರಿಸಲ್ಟ್. ನಿಮ್ಮ ರೀಡಿಂಗ್ನಲ್ಲಿ ಎಸ್ ಅಂತ ಬರ್ತಾ ಇದೆ, ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope it help. Take care. ನಮಸ್ಕಾರ. Thank you.